ನಮಸ್ತೆ, ಸ್ವಾಗತ swastik excellent YouTube ಚಾನೆಲ್ಗೆ. ಆತ್ಮೀಯ ದ್ವಿತೀಯ PUC ವಿದ್ಯಾರ್ಥಿಗಳಿಗೆ ಇಂಗ್ಲಿಷ್ ಒಂದು ಗ್ರಾಮರ್ಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಮೇನ್ ಕ್ವಶನ್ 5, 29ನೇ ಒಂದು ಕ್ವಶನ್ ಅನ್ನ ನಾವು ನೋಡಿದಾದ್ರೆ ಇಲ್ಲಿ ಆ ಮೇಕ್ ನೋಟ್ಸ್ ಅಂತ ಇರ್ತದೆ. ಮೇಕ್ ನೋಟ್ಸ್, ನೋಟ್ ಮೇಕಿಂಗ್ ಅಂತ. ಇದು 4 ಅಂಕದ ಪ್ರಶ್ನೆಗೆ ಇರ್ತದ. ಸೊ ಈ 4 ಅಂಕದ ಪ್ರಶ್ನೆಯನ್ನೇ ನಾವು ಯಾವ ರೀತಿಯಾಗಿ ಬಿಡಿಸಬೇಕು ಅನ್ನುವಂತಕ್ಕಂಥದ್ದು, ಅದನ್ನ ಇಲ್ಲಿ ಈ ಒಂದು ನೋಟ್ ಮೇಕಿಂಗ್ ಅನ್ನ ನಾವು ಕ್ವಶನ್ ಪೇಪರ್ ಅಲ್ಲಿ ಬಿಡಿಸುವ ಸಂದರ್ಭದಾಗ ಮೊದಲಿಗೆ ಒಂದು ಎರಡು ಬಾರಿ ಈ ಪ್ಯಾಸೇಜ್ ಅನ್ನ ಓದ್ಕೊಳ್ಬೇಕು. ಅವನು ಹೇಳ್ತಾ ಇದ್ದಾನೆ ಇಲ್ಲಿ, "Read the following passage." Read, ಓದ್ರಿ. ಆ ಫಾಲೋಯಿಂಗ್, ಫಾಲೋಯಿಂಗ್ ಅಂದ್ರೆ ಕೆಳಗಿರ್ತಕ್ಕಂಥ ಪ್ಯಾಸೇಜ್. ಆ ಪ್ಯಾಸೇಜ್ ಅನ್ನ ಓದ್ರಿ. ಅಂಡ್ ಏನ್ ಮಾಡ್ರಿ? ಮೇಕ್ ನೋಟ್ಸ್, ನೋಟ್ ಮಾಡ್ರಿ. Make notes by filling boxes are given below. ಕೆಳಗೆ ಕೊಟ್ಟಿರ್ತಕ್ಕಂಥ ಬಾಕ್ಸಸ್ ಅನ್ನ ನೀವು ಏನ್ ಮಾಡ್ರಿ? ಫಿಲ್ ಮಾಡ್ರಿ, ತುಂಬ್ರಿ ಅನ್ನುವಂತಕ್ಕಂಥದ್ದನ್ನ ಹೇಳ್ತಾ ಹೋಗ್ತಾ ಇದ್ದೇನೆ. ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆ ಸಾಧ್ಯ ಆದಷ್ಟು ಒಂದು 15 ನಿಮಿಷ ಮುಂಚಿತವಾಗಿ ಪೇಪರ್ ಕೊಟ್ಟಿರ್ತಾರೆ. ಇದನ್ನ ಸಾಧ್ಯ ಆದಷ್ಟು ಎರಡು ಬಾರಿ ಓದುವಂತ ಪ್ರಯತ್ನವನ್ನು ಮಾಡಿ. ನಾನು ನಿಮಗೆ ಈಸಿ ಆಗಲಿ ಅಂತ ನಿಮ್ಮ ಒಂದು ಟೆಕ್ಸ್ಟ್ ಬುಕ್ ಅಲ್ಲಿ ಇರುವಂತಕ್ಕಂತ ಒಂದು ಪ್ಯಾಸೇಜ್ ಅನ್ನೇ ಕೊಟ್ಟಿದ್ದೇನೆ. ಆ ಚಾಪ್ಟರ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಇದೆ. ಅದು 2022ರಲ್ಲಿ ಬಂದಿರತಕ್ಕಂಥ ಕ್ವಶನ್ ಪೇಪರ್ ನಲ್ಲಿ ಆಗಿರೋದ್ರಿಂದ ಇದು ನಿಮ್ಗೆ ಸ್ವಲ್ಪ ಈಸಿಯಾಗಿ ಪರಿಣಮಿಸುತ್ತೆ. ಸೊ ನೋಡಿ, ಇಲ್ಲಿ ಮೊದಲಿಗೆ ಈ ಪ್ಯಾಸೇಜ್ ಅನ್ನ ಓದೋಣ. I believe that poetry is something so intimate and so essential ಅಂತ ಹೇಳಿ. I believe, ನನ್ನ ನಂಬಿಕೆ ಪ್ರಕಾರ, that poetry is something so intimate, ಕಾವ್ಯ ಅನ್ನುವಂತಕ್ಕಂಥದ್ದು ಇಂಟಿಮೇಟ್, ಬಹಳ ಸೋ ಇಂಟಿಮೇಟ್, ಬಹಳ ಆಪ್ತವಾಗಿರ್ತಕ್ಕಂಥದ್ದು, ಸಮಥಿಂಗ್ ಏನೋ ಒಂದು ಆಪ್ತತೆ, ಅಂಡ್ ಸೋ ಎಸೆನ್ಷಿಯಲ್, ಬಹಳ ಅಗತ್ಯವಾಗಿರ್ತಕ್ಕಂಥದ್ದು ಕಾವ್ಯ ಅನ್ನುವಂತಕ್ಕಂಥದ್ದು ಅಂತ. That it cannot be defined without over simplifying. That ಅದನ್ನ it cannot be define ಮಾಡಕ್ ಆಗಲ್ಲ, ಅದನ್ನ ಸಮರ್ಥನೆ ಮಾಡ್ಕೊಳಕ್ ಆಗಲ್ಲ. ಸೊ ಹಾಗಾಗಿ ಮತ್ತೆ ವಿತೌಟ್ ಓವರ್ ಸಿಂಪ್ಲಿಫೈಯಿಂಗ್, ಅದನ್ನ ಸರಳೀಕರಿಸಿ ಕೂಡ ಹೇಳಕ್ ಆಗಲ್ಲ.
ಕಾವ್ಯ ಅನ್ನುವಂತಕ್ಕಂಥದ್ದು ಬಹಳ ಆಪ್ತವಾಗಿರ್ತಕ್ಕಂಥದ್ದು ಮತ್ತು ಬಹಳ ಅಗತ್ಯವಾಗಿರ್ತಕ್ಕಂಥದ್ದು. ಕಾವ್ಯ ಅಂದ್ರೆ ಹಿಂಗೇ ಇರುತ್ತೆ ಅನ್ನುವಂತಕ್ಕಂಥದ್ದು ಅದನ್ನ ಓವರ್ ಸಿಂಪ್ಲಿಫೈಯಿಂಗ್ ಮಾಡೋದಾಗ್ಲಿ, ಸರಳೀಕರಿಸಿ ಹೇಳೋದಾಗ್ಲಿ ಅಥವಾ ಸಮರ್ಥನೆ ಮಾಡ್ಕೊಳ್ಳೋದಾಗ್ಲಿ ಆಗೋದಿಲ್ಲ. ಸೊ ಹಾಗಾಗಿ it would be like attempting to define the colour yellow, love and fall of leaves in autumn. ಇಲ್ಲಿ ಏನ್ ಮಾಡ್ತಾರೆ? ವುಡ್ ಬಿ ಲೈಕ್, ಅದನ್ನ ಏನ್ ಮಾಡ್ಬೋದು? ಅಟೆಂಪ್ಟಿಂಗ್, ಪ್ರಯತ್ನ ಮಾಡ್ಬೋದು. ಹೇಗೆ? ಟು ಡಿಫೈನ್, ಹೇಗೆ ಸಮರ್ಥನೆ ಮಾಡಲು ಪ್ರಯತ್ನ ಮಾಡ್ಬೋದು ಅಂದ್ರೆ the colour ಎಲ್ಲೋ, ಕಾವ್ಯ ಅಂದ್ರೆ ಎಲ್ಲೋ, ಎಲ್ಲೋ ಹಳದಿ ಕಲರ್. ನಮಗೆ ಎಲ್ಲ ನಾವು ಸಾಮಾನ್ಯವಾಗಿ ಗಾದೆ ಮಾತನ್ನ ಬಳಕೆ ಮಾಡ್ತಿರ್ತೀವಿ, ಕಣ್ಣಿಗೆ ಕಾಣುವುದೆಲ್ಲ ಹಳದಿ ಅನ್ನೋ ಹಾಗೆ ಅಂತ. ಯಾರ್ಯಾರ ದೃಷ್ಟಿಕೋನದಲ್ಲಿ ಅವರವರ ಭಾವನೆಗೆ ತಕ್ಕಂತೆ ಅದು ಕಲರ್, ಆ ಒಂದು ಕಾವ್ಯ ಅರ್ಥ ಆಗ್ತಾ ಹೋಗ್ತದ, ಅವರ ಭಾವನೆಗೆ ತಕ್ಕಂತೆ ಆ ಕಾವ್ಯ ಅರ್ಥ ಆಗುತ್ತೆ ಅಂತ. ಲವ್ ಮತ್ತು ಪ್ರೀತಿ ಇರ್ತದ. And fall of leave in autumn, ವಸಂತ ಕಾಲದಲ್ಲಿ ಉದುರಿ ಬೀಳುವ ಎಲೆಗಳ ಹಾಗೆ ಒಂದು ಹೊಸ ಚಿಗುರನ್ನು ಕೊಡುವಂತಕ್ಕಂಥದ್ದು ಅಂತ ಡಿಫೈನ್ ಮಾಡುವ ಪ್ರಯತ್ನ ಮಾಡುವುದು ಅಷ್ಟೇ ವಿನ ಇದೇ ಅಂತಿಮ ಅಲ್ಲ. Poetry is also an aesthetic act. ಕಾವ್ಯ ಅನ್ನುವಂತಕ್ಕಂಥದ್ದು ಆಲ್ಸೋ ಆನ್ ಎಸ್ಥೆಟಿಕ್ ಆಕ್ಟ್, ಒಂದು ಆ ಸೌಂದರ್ಯವನ್ನ ಗ್ರಹಿಸುವಂತಕ್ಕಂಥ ಕಾರ್ಯ. ಹೌದಾ? ಒಂದು ಕಾವ್ಯ, ಆ ಒಂದು ಕಾವ್ಯದಲ್ಲಿರುವಂತಹ ಸೌಂದರ್ಯವನ್ನ ಆಸ್ವಾದನೆ ಮಾಡುವಂತಕ್ಕಂಥದ್ದು. It takes place when the poet writes it. ಯಾವಾಗ ಕವಿ ಆ ಕಾವ್ಯವನ್ನು ಬರೀತಾನೋ, ಬರೆದಾಗ it takes place, ಅಲ್ಲಿ ಒಂದು ಸಂಭವಿಸ್ತದ, ಏನೋ ಘಟಿಸ್ತದ. And when the reader reads it, ಓದುಗ ಅದನ್ನು ಓದಿದಾಗ ಏನೋ ಒಂದು ಆ ಘಟನೆ ಸಂಭವಿಸ್ತದ, ಪರಿವರ್ತನೆ ಆಗ್ಬೋದು, ಭಾವನೆಗಳು ಕೆರಳಬಹುದು, ಹೌದಾ, ಉದ್ರೇಕ್ತನ ಆಗ್ಬೋದು. ಸೊ ಏನೋ ಒಂದು ಯಾವ್ಯಾವ ಒಬ್ಬ ಕವಿ ಕಾವ್ಯವನ್ನು ಬರೆದಾಗ ಮತ್ತು ಓದುಗ ಒಬ್ಬ ಓದಿದಾಗ ಅಲ್ಲಿ ಏನೋ ಸಂಭವಿಸ್ತದ. Poetry is an event which is magical, mysterious and unexplainable ಅಂತ ಹೇಳ್ತಾರೆ. ನೋಡಿ, ಇಲ್ಲಿ ಆ poetry is an event, ಆ ಒಂದು ಕಾವ್ಯದ ಒಂದು ಬರವಣಿಗೆ, ಆ ಒಂದು ಅಲ್ಲಿರ್ತಕ್ಕಂಥ ಘಟನೆಗಳು which is magical, ಒಂದು ರೀತಿಯಾಗಿರ್ತಕ್ಕಂಥ ಮ್ಯಾಜಿಕಲ್, ಒಂದು ಮಾಂತ್ರಿಕತೆಯನ್ನ ಸೃಷ್ಟಿ ಮಾಡ್ತವೆ. ಅಂಡ್ ಮಿಸ್ಟೇರಿಯಸ್, ನಿಗೂಢತೆಯನ್ನ ಹೇಳ್ತಾ ಹೋಗ್ತವೆ. ಕಾವ್ಯಗಳು ಹೀಗೆ ಅಂತ ಹೇಳಕ್ಕಾಗಲ್ಲ, ಒಂದು ನಿಗೂಢ ರಹಸ್ಯವಾಗಿರ್ತಕ್ಕಂಥದ್ದು. ಅಂಡ್ ಅನ್ಎಕ್ಸ್ಪ್ಲೇನಬಲ್, ಎಕ್ಸ್ಪ್ಲೇನ್ ಮಾಡೋಕೆ ಆಗೋದಿಲ್ಲ, ಅದನ್ನು ವರ್ಣನೆ ಮಾಡೋಕೆ ಆಗೋದಿಲ್ಲ, ಅದನ್ನು ವಿವರಿಸಿ ಹೇಳೋದಕ್ಕೆ ಆಗೋದಿಲ್ಲ. ಈ ರೀತಿಯಾಗಿ ಪ್ಯಾರವನ್ನ ಅರ್ಥ ಮಾಡ್ಕೋಬೇಕು. ಸೊ ಅದಾದ ನಂತರ ಇಲ್ಲಿ ಏನ್ ಬಾಕ್ಸ್ ಅಲ್ಲಿ ಕೊಟ್ಟಿದಾರಲ್ಲ, ಆ ಬಾಕ್ಸ್ ಅಲ್ಲಿ ಕೊಟ್ಟಿರ್ತಕ್ಕಂಥದ್ದನ್ನು ನಾವು ಇಲ್ಲಿ ಫಿಲ್ ಮಾಡ್ತಾ ಹೋಗ್ಬೇಕು. ಈಗ ಏನ್ ಮಾಡಿದಾರೆ ಇಲ್ಲಿ? ಪೋಯೆಟ್ರಿ is, ಹಾಗಾದ್ರೆ ಇಲ್ಲಿ ಪೋಯೆಟ್ರಿ is something so ಯಾವ್ದಾಗಾದ್ರೆ ಒಂದೇದು ಇಂಟಿಮೇಟ್. ಒಂದೇದು ಯಾವ್ದಪ್ಪ? ಇಂಟಿಮೇಟ್ ಅನ್ನುವಂತಕ್ಕಂಥದ್ದು. ಈ ಬಾಕ್ಸ್ ಅಲ್ಲಿ ಆದ್ರೂ ಬರೀ ಅಥವಾ ನೀವು ನಂಬರ್ ಹಾಕಿದ್ರು ಬರೀ. ಈ ರೀತಿಯಾಗಿ 1, 2, 3 ಆ ರೋಮನ್ ಅಂಕೆಯಲ್ಲಿ ಕೊಟ್ಟಿರ್ತಾನೆ, ರೋಮನ್ ಅಂಕೆಯಲ್ಲಿ ಹಾಕ್ರಿ ಅಥವಾ ಇಂಗ್ಲಿಷ್ ಲೆಟರ್ ಅಲ್ಲಿ ಕೊಟ್ಟಿರ್ತಾನೆ, ಅದರಲ್ಲೇನಾದ್ರೂ ಹಾಕ್ರಿ. ಸೊ ಒಂದೇದು something, poetry is something so intimate ಒಂದು. ಅಂಡ್ ನೋಡಿ, ಅಂಡ್ ಸೋ ಎಸೆನ್ಷಿಯಲ್ ಅಂತ ಹೇಳ್ತಾರೆ. So essential. So ನನಗೆ ಇಲ್ಲಿ ಜಾಗ ಇಲ್ಲ, ನಾನು ಬರೆಯಕ್ಕಾಗ್ತಾ ಇಲ್ಲ, ಉತ್ತರ ಅಲ್ಲೇ ಗುರುತಿಸ್ತೀನಿ ನೋಡಿ. ಆನಂತರ ನೋಡಿ ಆಲ್ಸೋ. ಹಾಗಾದ್ರೆ ಈ ಒಂದು ವಾಕ್ಯದಲ್ಲಿ ನಾವು ಓದಿ ಅರ್ಥ ಮಾಡ್ಕೊಂಡಾಗ ಆಲ್ಸೋ ಅನ್ನುವಂತಕ್ಕಂಥದ್ದು ಎಲ್ಲಿ ಬಂದೈತೆ ನೋಡ್ರಿ, that it cannot be defined without over simplifying it. It would be like attempting to define the color yellow, love and fall of leaves in autumn. Poetry is also, ನೋಡಿ ಬರ್ತೀವಿ, ಪೋಯೆಟ್ರಿ is also. ಹಾಗಾದ್ರೆ third one an aesthetic act. Third one ಯಾವುದು? ಆನ್ ಎಸ್ಥೆಟಿಕ್ ಆಕ್ಟ್ ಸಿಕ್ತು ನಮಗೆ. ಟೇಕ್ಸ್ ಪ್ಲೇಸ್ ಅಂತ ಕೇಳಿದ್ರೆ ಓದ್ತಾ ಬನ್ನಿ. ಹಾಗಾದ್ರೆ it takes place, ಸಿಕ್ತು ನೋಡ್ರಿ ಇಲ್ಲಿ. It takes place when poet, poet ಇದೆ ನೋಡ್ರಿ, fourth one poet writes it. Fourth one ಯಾವುದು? Writes it, fourth one. And ಮುಂದಿದೆಯಲ್ಲ, and when the reader, reader ಇದೆಯಲ್ಲ, reader reads it. So fifth one ಯಾವುದು? Reads it. Next ಕೆಳಗಡೆ ಬನ್ನಿ, event which is, event which is ನೋಡಿ, poetry is an event which is magical. Very good, ಸಿಗ್ತೀವಿ. Sixth one magical, seventh one mysterious, seventh one mysterious and unexplainable. So eighth one unexplainable. So ಈ ರೀತಿಯಾಗಿ ನೀವು ಬಾಕ್ಸ್ ಹಾಕಾದ್ರೂ ಬರೀರಿ ಅಥವಾ ನಂಬರ್ ಹಾಕಿಯಾದ್ರೂ, ಆ ರೋಮನ್ ಅಂಕೆ ನಂಬರ್ ಹಾಕಿಯಾದ್ರೂ ಸೀರಿಯಲ್ ಆಗಿ ಬರೀರಿ. ಈ ಎಂಟುಗಳನ್ನ ನೀವು 8 ಬಾಕ್ಸಸ್ ಅನ್ನು ಫಿಲ್ ಮಾಡಿದ್ರೆ ಅಲ್ಲಿ 4 ಅಂಕಗಳು ಸಿಗ್ತವೆ. ಆತ್ಮೀಯ ವಿದ್ಯಾರ್ಥಿಗಳೇ, ಮೊದಲು ಈ ಪ್ಯಾರವನ್ನ ನೀಟಾಗಿ ಓದುವಂತ ಪ್ರಯತ್ನ ಮಾಡ್ರಿ. ಆ ನಂತರ ನಮ್ಗೆ ಈಸಿಯಾಗಿ ಬಾಕ್ಸ್ ಅನ್ನು ತುಂಬೋದಕ್ಕೆ ಬರ್ತದ. ಸೊ ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ swastik excellent YouTube channel ಅನ್ನ ನೋಡಿ. ಧನ್ಯವಾದಗಳು.